ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಪ್ರತಿದಿನ ಒಂದೊಂದು ಪಾಯಿಂಟ್ ಆ ಅನಾಮಿಕ ವ್ಯಕ್ತಿ ಹೇಳಿರುವಂತಹದ್ದು, ಇಲ್ಲಿ ಹೆಣ ಹೂತಿದ್ದಾರೆ ಅನ್ನೋದ್ರ ಬಗ್ಗೆ ತೋಡಿ ನೋಡುವಂತಹ, ಹುಡುಕಾಟ ನಡೆಸುವಂತಹ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರ ನಡುವೆ ಇವತ್ತು ಎರಡು ಬೆಳವಣಿಗೆಗಳಾಯಿತು, ಎರಡು ಆಘಾತಕಾರಿಯಾದಂತಹ ಬೆಳವಣಿಗೆಗಳು. ಒಂದು, ಈ ವ್ಯಕ್ತಿ ಯಾರಿದಾರಲ್ಲ, ಅನಾಮಿಕ ವ್ಯಕ್ತಿ ಭೀಮಾ ಅಂತ ಏನು ಹೆಸರಿಟ್ಟಿದ್ದಾರೆ ಜನಕ್ಕೆ, ನಾನು ಹೂತಿದ್ದೀನಿ ಯಾರದೋ ಆಜ್ಞೆಯ ಮೇರೆಗೆ ಇಂತಿಂಥ ಜಾಗದಲ್ಲಿ ಅಂತ ಹೇಳಿರುವ ವ್ಯಕ್ತಿ, ಆ ವ್ಯಕ್ತಿಗೆ ಬೆದರಿಕೆ ಹಾಕಿರುವಂತಹ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ಅನ್ನುವಂಥವನನ್ನ ಇವತ್ತು ಜಗತ್ತಿಗೆ ಪರಿಚಯಿಸಲಾಯಿತು. ಅವನು ನೇರವಾಗಿ ಬೆದರಿಕೆ ಹಾಕಿದಾನಂತೆ. ಏನು ಬೆದರಿಕೆ, ಏನು ವಿಚಾರ, ಅದಕ್ಕೆ ಎಸ್ ಐ ಟಿ ಅವರು ಏನು ಕ್ರಮ ಕೈಗೊಂಡಿದ್ದಾರೆ ಅದನ್ನು ಸಹ ವಿವರಿಸ್ತೀನಿ. ಅದರ ಜೊತೆಗೆ ಹೊಸ ಭೀಮಾ ಒಬ್ಬ ಬಂದಿದ್ದಾನೀಗ, ಜಯಂತ್ ಅಂತ ಆತನ ಹೆಸರು. ಆತ ಕೂಡ ಹೇಳ್ತಿದ್ದಾನೆ, ನಾನು ನೋಡಿದ್ದೀನಿ ಹೆಣ್ಣು ಮಕ್ಕಳ ಹೆಣಗಳನ್ನು ಹೂತು ಹಾಕೋದು ನಾನು ನೋಡಿದ್ದೀನಿ. ಯಾವುದೇ ತನಿಖೆ ಇಲ್ಲದೆ ಒಂದು ಹೆಣ್ಣು ಮಗು ಹೆಣವನ್ನು, ಕೊಳೆತ ಸ್ಥಿತಿಯಲ್ಲಿದ್ದಂತಹ ಹೆಣ್ಣು ಮಗುವನ್ನ ಹೂತು ಹಾಕಿದ್ದೀನಿ ನಾನು ನೋಡಿದ್ದೀನಿ, ನಂದು ಕೇಸ್ ತಗೊಳ್ಳಿ ಅಂತ ಭೀಮನಿಗೆ ಜೊತೆಯಾಗಿ ಇನ್ನೊಬ್ಬ ಭೀಮ ಬಂದಿದ್ದಾನೆ. ಸೊ ಇದೆರಡು ವಿಚಾರಗಳನ್ನು ವಿವರಿಸುವ ಪ್ರಯತ್ನ ಮಾಡ್ತೀನಿ. ಆನಂತರ ಒಟ್ಟಾರೆಯಾಗಿ ನಿನ್ನೆ ಏನೆಲ್ಲ ನಡೀತು ಬೆಳವಣಿಗೆಗಳು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಮೊದಲಿಗೆ ಭೀಮ ಧೈರ್ಯವಾಗಿ ಒಬ್ಬ ವ್ಯಕ್ತಿ ಬಂದು, ನಾನು ಹತ್ತಾರು ವರ್ಷಗಳಿಂದ ಹೆಣಗಳನ್ನು ಹೂತು ಹಾಕಿದ್ದೀನಿ, ಇಂತಿಂಥ ಜಾಗದಲ್ಲಿ ಹೂತು ಹಾಕಿದ್ದೀನಿ, ಬಟ್ ಅದನ್ನು ಮಾಡಿಸಿದ್ದು ಬೇರೆಯವರು, ಇಂಥವ್ರು ಮಾಡಿಸಿದ್ದು ಅಂತ ಎಸ್ ಐ ಟಿಗೆ ಹೇಳಿದ್ದಾನೆ. ಹೆಸರನ್ನು ಅದನ್ನು ಬಹಿರಂಗಪಡಿಸಿಲ್ಲ ಅಷ್ಟೇ. ನಿಮಗೆ ಗೊತ್ತಿದೆ ಯಾರು ಆ ಹೆಸರು ಅನ್ನೋದು, ಯಾರು ಆ ವ್ಯಕ್ತಿ ಅನ್ನೋದು ನಿಮಗೆ ಗೊತ್ತಿದೆ, ಯಾರು ಆ ವ್ಯಕ್ತಿಗಳು, ಯಾವ ಕುಟುಂಬ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅವರನ್ನ ನೀನು ಕೇಸ್ ವಾಪಸ್ ತಗೋ, ಇಲ್ಲದೆ ಹೋದ್ರೆ ನಿನ್ನ ಮೇಲೇನೆ ಕ್ರಮ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಇಕ್ಕಟ್ಟಿಗೆ ಸಿಗಾಕೊಳ್ತೀಯ, ಹುಷಾರ್, ಇಮ್ಮಿಡಿಯೇಟ್ ಕೇಸ್ ವಾಪಸ್ ತಗೋ ಅಂತ ಎಸ್ ಐ ಟಿಯ ಭಾಗವಾಗಿದ್ದ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅನ್ನುವಂಥವನೇ ಬೆದರಿಕೆ ಹಾಕದನಂತೆ ಭೀಮಾಗೆ. ಹಾಗಂತ ವಿಚಾರಗಳು ಇವತ್ತು ಬಹಿರಂಗಗೊಂಡಿದ್ದಾವೆ. ಇದು ನಡೆದು ಸುಮಾರು ದಿನ ಆಗಿದೆ, ನಾಲ್ಕೈದು ದಿನ ಆಗಿದೆ. ಆ ಆ ಕ್ಷಣದಲ್ಲಿ, ಆ ದಿನವೇ ಭೀಮಾ ಇದನ್ನ ಎಸ್ ಐ ಟಿ ಗಮನಕ್ಕೆ ತಂದು ಎಸ್ ಐ ಟಿ ಅವರು ಆ ಇನ್ಸ್ಪೆಕ್ಟರ್ನ ಕಡ್ಡಾಯ ರಜದ ಮೇಲೆ ರಿಲೀವ್ ಮಾಡಿ ಕಳಿಸಿದ್ದಾರೆ, ನೀನು ಲೀವ್ ತಗೊಂಡೋಗು ಅಂತ. ಎಷ್ಟು ಮಾತ್ರ ಸರಿನೋ ಗೊತ್ತಿಲ್ಲ. ಅವನನ್ನ ತಕ್ಷಣ ಅರೆಸ್ಟ್ ಮಾಡಿ, ಯಾರಿಗೋಸ್ಕರ ನೀನು ಇದನ್ನು ಹೇಳ್ತಿದೀಯಾ, ಯಾರ ಯಾರ ಜೊತೆಯಾಗಿ ಅಥವಾ ಯಾರ ಆಜ್ಞೆಗಳನ್ನ ನೀನು ಪಾಲಿಸ್ತಿದೀಯ ಅಂತ ಅವನನ್ನು ಹಿಡ್ಕೊಂಡು ಇವತ್ತಿಗೂ ಅರೆಸ್ಟ್ ಮಾಡಿ ಅವನನ್ನ ಈ ತನಿಖೆಯ ಭಾಗವಾಗಿ, ಆರೋಪಿಗಳ ಭಾಗವಾಗಿ ನೋಡಬೇಕು ಅವನನ್ನ. ಆದರೆ ಎಸ್ ಐ ಟಿ ಕೇವಲ ಅವನನ್ನ ಕಡ್ಡಾಯ ರಜದ ಮೇಲೆ ಕಳಿಸಿದೆಯಂತೆ.
ಸೊ ಎಲ್ಲಿಂದ ಎಲ್ಲಿಗೆ ನಡೀತಿದೆ ಕುತಂತ್ರಗಳು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲಿಂದ ಎಲ್ಲಿಗೆ? ಪಂಚಾಯಿತಿ ಅಧ್ಯಕ್ಷ, ಮಾಜಿ ಪಂಚಾಯಿತಿ ಅಧ್ಯಕ್ಷ ಅನ್ಕೊಂಡು ಒಬ್ಬ ಬಂದ, ಬಂದು ಆ ಹೆಣಗಳನ್ನ, ಆ ಹೆಣಗಳ ಮೇಲೆ ಇದ್ದಂತಹ ಒಡವೆ ಹಣ ಕದೀತಾ ಇದ್ದವನು ಇವನು ಭೀಮಾನು ಅವನು, ಅವನ ಹೆಸರು ಇಂತಂತದ್ದು, ನಮ್ಮ ಹತ್ರ ಕೆಲಸ ಮಾಡ್ತಿದ್ದ, ನಾವು ಕಿತ್ತು ಹಾಕಿದ್ವಿ, ಆ ಕಾರಣಕ್ಕೆ ಕದಿತಾನೆ ಹೆಣಗಳ ಮೇಲಿಂದ ಅಂತ ಹೇಳಿ ಅಂತೆಲ್ಲ ಹೇಳಿದ್ದ. ಅವನು ನಿನ್ನೆ ಉಲ್ಟಾ ಹೊಡಿತಾನೆ, ನಾನು ಹಾಗೆ ಹೇಳಲೇ ಇಲ್ಲ ಅಂತ. ಎಷ್ಟು ಚಾನಲ್ಗಳಲ್ಲಿ ಬೊಗಳಿದ್ದಾನೆ ಅದೇ ಮಾತು, ನಾನು ಹೇಳಲೇ ಇಲ್ಲ ಅಂತಾನೆ. ಅದೊಂದು ಕುತಂತ್ರ. ಈ ಕಡೆ ಇನ್ಸ್ಪೆಕ್ಟರ್ನ, ಸಬ್ ಇನ್ಸ್ಪೆಕ್ಟರ್ನ ಬಳಸ್ಕೊಂಡು ಭೀಮನನ್ನ ಹೆದರಿಸೋದು, ವಾಪಸ್ ತಗೋಬೇಕು ಕಂಪ್ಲೇಂಟ್ ಇಲ್ಲ ಅಂದ್ರೆ ಅಂತ. ಈ ಪ್ರಯತ್ನಗಳು ಒಂದು ಕಡೆ. ಇನ್ನೊಂದು ಕಡೆ ಇದಕ್ಕೆ ಬಲ ನೀಡೋ ರೀತಿಯಲ್ಲಿ, ಈ ಆಪಾದನೆಗಳಿಗೆ ಬಲ ನೀಡೋ ರೀತಿಯಲ್ಲಿ, ಭೀಮನಿಗೆ ಬಲ ನೀಡೋ ರೀತಿಯಲ್ಲಿ ಇನ್ನೊಬ್ಬ ಭೀಮ ಬಂದಿದ್ದಾನೆ, ಜಯಂತ್ ಅಂತ. ಆ ವ್ಯಕ್ತಿ, ಹೌದು ನಾನು ನೋಡಿದ್ದೀನಿ, ಹೆಣ್ಣು ಮಗುವನ್ನ ಹೂತು ಹಾಕೋದನ್ನ ಹದಿನೈದು ವರ್ಷಗಳ ಹಿಂದೆ ನಾನು ನೋಡಿದ್ದೀನಿ, ಯಾವ ತನಿಖೆನೂ ಆಗಿರ್ಲಿಲ್ಲ ಆ ಹೆಣ್ಣು ಮಗುವಿನ ಮೃತದೇಹದ ಬಗ್ಗೆ. ಸುಮ್ಮನೆ ತಾಕೊಂಡು ಬಂದರು, ಅರೆ ಬರೆ ಕೊಳೆತು ಕೊಳ್ತೋಗಿತ್ತು, ಅದನ್ನ ಮಣ್ಣು ಮಾಡೋದನ್ನ, ಹುತ್ತು ಹಾಕೋದನ್ನ ನಾನು ನೋಡಿದ್ದೀನಿ. ಇಂತಹದೇ ಪ್ರಕರಣಗಳು ಸಾವಿರಾರು ನಡೆದಿದ್ದಾವೆ, ಸಿಕ್ಕಾಪಟ್ಟೆ ನಡೆದಿದ್ದಾವೆ, ಅವೆಲ್ಲವನ್ನು ನೋಡಿರೋರು ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಜನ ಬಂದು ಅದರ ಬಗ್ಗೆ ದೂರು ಕೊಡ್ತಾರೆ ನಿಮಗೆ, ಈಗ ನನ್ನ ದೂರು ತಗೊಳ್ಳಿ ಅಂತ ಹೇಳಿ ಆತ ಬಂದು ದೂರು ಕೊಟ್ಟಿದ್ದಾನೆ. ಸೊ ಇನ್ನೊಬ್ಬ ಸಾಕ್ಷಿದಾರ ಬಂದಿದ್ದಾನೆ, ಇನ್ನೊಂದು ಸಾಕ್ಷಿ ಬಂದಿದೆ, ಇನ್ನೊಂದು ದೂರುದಾರ. ಇದನ್ನು ಇವರು ತನಿಖೆ ಮಾಡಬೇಕಾಗತ್ತೆ, ಇದನ್ನು ಎಫ್ ಐ ಆರ್ ಮಾಡಬೇಕಾಗತ್ತೆ. ಎಸ್ ಐ ಟಿ ಅವರಿಗೆ ನಿಜವಾಗ್ಲೂ ಸಹ ಈ ಒಂದು ಪ್ರಕರಣವನ್ನು ಭೇದಿಸಬೇಕು ಅನ್ನುವಂತಹ ಆಸಕ್ತಿ, ಇಚ್ಛಾಶಕ್ತಿ ಇದ್ದರೆ ಅವರಿಗೆ ಹುಡುಕೊಂಡು ಬರ್ತಿದ್ದಾವೆ ಸಾಕ್ಷಿಗಳು. ದೂರು ಕೊಡೋರು ಹುಡುಕೊಂಡು ಬರ್ತಿದ್ದಾರೆ. ಅವರು ನಿಷ್ಠೆಯಿಂದ ಕೆಲಸ ಮಾಡಬೇಕು ಅಷ್ಟಿನ್ನೇನು ಬೇಕಾಗಿಲ್ಲ. Everything is there. Example Prajwal Revanna ಪ್ರಕರಣ ತಗೊಳ್ಳಿ, ನಿನ್ನೆ ಅವನಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಜೀವಾವಧಿ ಶಿಕ್ಷೆ ಪೊಲೀಸರು ಬಿಡ್ಲಿಲ್ಲ ಅವನ್ನ. ವಿಡಿಯೋದಲ್ಲಿ ಮುಖ ಇಲ್ಲ ಅಂದ್ರೇನು, ಬೇರೆ ಏನೇನೋ ಇದೆ ಅದನ್ನ ಇಟ್ಕೊಂಡು ಮ್ಯಾಚ್ ಮಾಡ್ತೀವಿ ಅಂತ ಮ್ಯಾಚ್ ಮಾಡಿದ್ರು. ಪೊಲೀಸರು ಟೆಕ್ನಾಲಜಿಯನ್ನು ಬಳಸ್ಬೋದು, ಈ ಪ್ರಕರಣದಲ್ಲೂ ಟೆಕ್ನಾಲಜಿ ಬಳಸ್ಕೊಳ್ಬೋದು. ಏನೆಲ್ಲ ಸಾಧ್ಯತೆಗಳಿದೆ, ಸಾಕ್ಷಿಗಳು ಒಂದೊಂದೇ ಎದ್ದು ಬರ್ತಿದ್ದಾವೆ, ದೂರುದಾರರು ಒಬ್ಬೊಬ್ಬರೇ ಎದ್ದು ಬರ್ತಿದ್ದಾರೆ. ಅವರೆಲ್ಲರನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ನಿಜವಾಗ್ಲೂ ಸಹ ಧರ್ಮಸ್ಥಳದಲ್ಲಿ ದೊಡ್ಡ ಗ್ಯಾಂಗ್ ಒಂದು ಭೇದಿಸಲಾಗುತ್ತೆ, ದೊಡ್ಡ ಗ್ಯಾಂಗನ್ನು ಹೊರಗೆ ಎಳಿಬೋದು. ಮತ್ತು ಇತಿಹಾಸದ ಪುಟಗಳಲ್ಲಿ ಪರ್ಮನೆಂಟ್ ಉಳಿದೋಗುತ್ತೆ ಈ S I T biggest crime reveal ಅಂತ, ಬಿಗ್ಗೆಸ್ಟ್ ಕ್ರೈಮ್ ರಿವೀಲ್ ಅಂತ. ನೋಡೋಣ ಅದು ಎಲ್ಲಿವರೆಗೆ ಹೋಗುತ್ತೆ, ಇನ್ನು ಯಾರ್ಯಾರು ಬರಬಹುದು ಮುಂದಿನ ದಿನಗಳಲ್ಲಿ ಅಂತಲೂ ನೋಡೋಣ. ಯಾಕಂದ್ರೆ ಇವತ್ತು ಬಂದಿರುವಂತಹ ಜಯಂತ್ ಅನ್ನುವಂತಹ ವ್ಯಕ್ತಿ ಹೇಳಿರೋದು ಇನ್ನೂ ಸುಮಾರು ಜನ ಬರ್ತಾರೆ ರೀ ದೂರು ಕೊಡೋಕೆ ನಿಮಗೆ ಅಂತ. ನೋಡೋಣ, ಅದನ್ನು ನೋಡೋಣ. ಸೊ ಏನೇ ಬೆಳವಣಿಗೆಗಳಿದ್ರು ಸಹ ನಿಮ್ಮ ಮುಂದೆ ಇಡುವಂತಹ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. No fear, no tension.
ನಿಖರ ಸುದ್ದಿ, ಪ್ರಖರ ವಿಶ್ಲೇಷಣೆ, ಸುದ್ದಿ ಸರ್ಕಲ್ ಇಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ Bhagyanarayana Boggavarapu.